ನಾನು ನಿಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ। विषय है कि स्वरा फाउंडेशन और संगीत की अमूल्य विरासत को आगे बढ़ाने का कार्य कर रहा है। इस महत्वपूर्ण कार्य के लिए मैं स्वरा फाउंडेशन के समस्त ट्रस्टीगणों को और सदस्यगणों को बधाई एवं शुभकामनाएं देता हूं।
ಹಿರಿಯ ಆಡಳಿತಗಾರ ಆದರೂ ಸಹಿತ ಸಂಸ್ಕೃತಿ, ಅದರಲ್ಲೂ ಸಹಿತ ಸಂಗೀತ, ಬಸವರಾಜ ರಾಜ್ಗುರು ಅವರ ಶಿಷ್ಯರಾಗಿ ಆಡಳಿತದಲ್ಲಿ ಸಂಸ್ಕೃತಿಯನ್ನು ತಂದಿರತಕ್ಕಂಥ ಹಿರಿಮೆ ಕರ್ನಾಟಕದ ಯಾರು ಅಧಿಕಾರಿಗಳಿಗಿದೆ ಅಂದರೆ ಅದು ನಮ್ಮ ಮುದ್ದು ಮೋಹನ್ ಅವರಿಗೆ ಸೇರುತ್ತೆ. ಅವರ ನೇತೃತ್ವದಲ್ಲಿ ಸ್ವರಾ ಫೌಂಡೇಶನ್ ಸಂಗೀತಕ್ಕೋಸ್ಕರವಾಗಿ ಸಂಗೀತದ ನೆಲೆ, ಸಂಗೀತದ ಹಿನ್ನೆಲೆ, ಇವನೇ ಜೊತೆಗೆ ಸಂಗೀತ ಮುಂದಿನ ಪೀಳಿಗೆಯವರಿಗೆ ಅರ್ಥಪೂರ್ಣವಾಗಿ ಹೋಗಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಸ್ವರ ಫೌಂಡೇಶನ್, ಈ ಸ್ವರ ಸ್ವರ ಅನ್ನೋದಕ್ಕೆ ಎಷ್ಟೋ ಅರ್ಥ ಇದೆ. ಏಳು ಸ್ವರವು ಸೇರಿ ಸಂಗೀತವಾಯಿತು ಅನ್ನುವಂಥದ್ದು. ಹಾಗಾಗಿ ಅರ್ಥಪೂರ್ಣವಾಗಿರ್ತಕ್ಕಂಥ ಸ್ವರ ಫೌಂಡೇಶನ್ ಹೆಸರಿನ ಮುಖಾಂತರವಾಗಿ ಸಂಗೀತದ ನಿಜವಾಗಿರ್ತಕ್ಕಂಥ ಸೇವೆಯನ್ನು ಮಾಡುವಂತಹ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮುದ್ದು ಮೋಹನ್ ಅವರಿಗೆ ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸಾಹಿತ್ಯದ ಜೊತೆಗೆ ಸಂಗೀತ ಸೇರಬೇಕು ಅನ್ನುವಂಥದ್ದು ನಿಮಗೆ. ಹಾಗಾಗಿ ಸಾಹಿತ್ಯ ಮತ್ತು ಸಂಗೀತ ಇವೆಲ್ಲವನ್ನು ಒಟ್ಟಿಗೆ ಸೇರಿ ಮುಂದೆ ನಾವು ಕೆಲಸವನ್ನು.
ಆನಂದದಿಂದ ಮೂ ಜಗದಿ ಮೆರೆವ ನೀನೇ ಅಂದು ಅಮೃತ ಘಟದಿಂದ ಉದಿಸಿದ ವಿಷ ತಂದು ಭುಜಿಸಿದವ ನೀನೇ. ಅಂದು ಅಮೃತ ಘಟದಿಂದ ಉದಿಸಿದ ವಿಷ ತಂದು ಭುಜಿಸಿದ.